ಹಾಯ್ ಸ್ನೇಹಿತರೆ, ನಮಸ್ಕಾರ. Hope you all are doing good. ಇವತ್ತಿನ ಈ ಒಂದು ಎಪಿಸೋಡಲ್ಲಿ ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳ ಬಗ್ಗೆ ನೋಡ್ತಾ ಹೋಗೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸದ್ಯಕ್ಕೆ ಬನ್ನಿ ಆರಂಭ ಮಾಡೋಣ. ಪ್ರಮುಖವಾಗಿ ನಮ್ಮ ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳನ್ನು ಮೂರು ಭಾಗಗಳನ್ನಾಗಿ ವಿಂಗಡಿಸ್ತೀವಿ. ಒಂದು ಕರಾವಳಿ, ಮಲೆನಾಡು, ಬಯಲು ಸೀಮೆ. ಓಕೆ, ಟೋಟಲ್ ಆಗಿ ತ್ರೀ ಕೆಟಗರಿ. ಯಾವ ರೀತಿಯಾಗಿ ನಮ್ಮ ಕರ್ನಾಟಕ ಅಂತ ನೋಡಿದಾಗ, consider this is our Karnataka, ನಮ್ಮ ಕರ್ನಾಟಕದ ಮ್ಯಾಪ್ ಅಂತ ಅಂದ್ಕೊಳ್ಳಿ, ಸರಿನಾ? ಸೊ ಕರಾವಳಿ ಕಂಡುಬರೋದು ಪರ್ಟಿಕ್ಯುಲರ್ಲಿ ಈ ಪ್ಲೇಸ್ನಲ್ಲಿ. ನಾನು ರೆಡ್ ಕಲರಿಂದ ಏನು ಹೈಲೈಟ್ ಮಾಡ್ತಾ ಇದ್ದೀನಲ್ಲ, ಇದು ಬಂದ್ಬಿಟ್ಟು ಕರಾವಳಿ, ಸರಿನಾ? ನೆಕ್ಸ್ಟ್ ಮಲೆನಾಡು ಎಲ್ಲಿ ಕಂಡುಬರ್ತದ? ಮಲೆನಾಡು ಅಂದರೆ ಪಶ್ಚಿಮ ಘಟ್ಟಗಳು ಎಲ್ಲಿ ಕಂಡುಬರ್ತಾವಲ್ಲ ಅದೆಲ್ಲವನ್ನು ನಾವು ಮಲೆನಾಡು ಅಂತೇಳಿ ಕರಿತೀವಿ. ಸೊ ಈ ಕಲರಿಂದ ಏನು ಹೈಲೈಟ್ ಮಾಡಿದ್ದೀನಿ, ಇದು ಮಲೆನಾಡು. ನೆಕ್ಸ್ಟ್ ಕೊನೆಯದಾಗಿ ಉಳಿದಿರ್ತಕ್ಕಂಥದ್ದು ಬಯಲು ಸೀಮೆ. ಸೊ ಈ ರಿಮೈನಿಂಗ್ ಪೋರ್ಷನ್ ಏನದಲ್ಲ, let me change the pen colour. So remaining portion ಇದೇನದಲ್ಲ, ಇದನ್ನು ನಾವು ಬಯಲು ಸೀಮೆ ಅಂತೇಳಿ ಕರಿತೀವಿ. ಈ ಬಯಲು ಸೀಮೆಯಲ್ಲಿ ಮತ್ತೆ ಎರಡು ವಿಭಾಗಗಳನ್ನ ಮಾಡ್ತದ. ಒಂದು ಉತ್ತರದ ಬಯಲು ಸೀಮೆ, ಇನ್ನೊಂದು ದಕ್ಷಿಣದ ಬಯಲು ಸೀಮೆ, ಸರಿನಾ? ಸೊ ಟೋಟಲ್ ಆಗಿ ಮೂರು ವಿಭಾಗಗಳು ಈ ರೀತಿಯಾಗಿ ಆಗಿರೋದನ್ನು ನೋಡ್ತೀವಿ. So one by one detail ಆಗಿ ನೋಡ್ತಾ ಹೋಗೋಣ. ಮೊದಲೇ ಹೆಡ್ಡಿಂಗ್ ಏನಪ್ಪ? ಕರಾವಳಿ. ಓಕೆ, ಕರಾವಳಿ ಇದು ಎಲ್ಲಿ ವಿಸ್ತರಣೆಗೊಂಡದ? ಸೊ ನಿಮ್ಮ ಮ್ಯಾಪನ್ನು ನೆನಪಿಟ್ಕೊಂಡಿರಿ ಅಲ್ವಾ? ಸೊ ಇದು ಅರಬ್ಬಿ ಸಮುದ್ರ ಮತ್ತು ಮಲೆನಾಡುಗಳ ಮಧ್ಯೆ ವಿಸ್ತರಿಸಿದೆ. ನಮ್ಮ ಕರ್ನಾಟಕದ ಇಲ್ಲೇನದ? ಮಲೆನಾಡದ, ಸರಿನಾ? ಸೊ ಈ ಕಡೆ ಏನದ? ಅರಬ್ಬಿ ಸಮುದ್ರ ಅದ. ಸೊ ಈ ಜಾಗದಲ್ಲಿ ಏನು ಕಂಡುಬರ್ತದಲ್ಲ, ಪರ್ಟಿಕ್ಯುಲರ್ಲಿ ರೆಡ್ ಕಲರಿಂದ ಹೈಲೈಟ್ ಮಾಡ್ತಾ ಇದ್ದೀನಲ್ಲ, ಇದು ಬಂದ್ಬಿಟ್ಟು ಕರಾವಳಿ ಅಂತ ಹೇಳ್ತಾ ಇದ್ದಾರೆ ಅವರು. ಅರಬ್ಬಿ ಸಮುದ್ರ ಮತ್ತು ಮಲೆನಾಡುಗಳ ಮಧ್ಯೆ ವಿಸ್ತರಿಸಿದೆ. ಎಕ್ಸಾಕ್ಟ್ ಪ್ಲೇಸ್ಗಳು ಯಾವುದು? ದಕ್ಷಿಣದಲ್ಲಿ ಮಂಗಳೂರು, ಉತ್ತರದಲ್ಲಿ ಕಾರವಾರ. ಸೊ ಟೋಟಲ್ ಆಗಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್. ಈ ವ್ಯಾಲ್ಯೂವನ್ನು ಎಕ್ಸಾಮಲ್ಲಿ ಕೇಳ್ಬೋದು, ಸೊ ನೆನ್ಪಿಟ್ಕೋಬೇಕು ನೀವು. ಎಷ್ಟದಪ್ಪ ಕರಾವಳಿ ತೀರ ಕರ್ನಾಟಕದ್ದು ಅಂತ ಕೇಳಿದರೆ ತ್ರೀ ಟ್ವೆಂಟಿ ಕಿಲೋಮೀಟರ್ಸ್. ಪ್ಲೇಸ್ಗಳು ಬಂದ್ಬಿಟ್ಟು ಉತ್ತರದಲ್ಲಿ ಅಂದರೆ ಟಾಪ್ ಮೋಸ್ಟ್ ಉತ್ತರದಲ್ಲಿ ಕಾರವಾರ, ಹಾಗೆ ಸ ಸೌತಲ್ಲಿ ಅಂತ ಬಂದಾಗ ಮಂಗಳೂರು, ಸರಿನಾ? ನೆಕ್ಸ್ಟ್ ಇದರ ಲಕ್ಷಣ ಯಾವ ರೀತಿಯಾಗಿದೆ ಕರಾವಳಿದಂತ ನೋಡಿದರೆ, ದಕ್ಷಿಣದಲ್ಲಿ ಅಗಲವಾಗಿದ್ದು ಉತ್ತರದಲ್ಲಿ ಕಿರಿಯಾಗಿದೆ. ಯಾವ ಥರ ಸರ್ ಇದು? ಇವಾಗ ನೋಡಿ, ಇದು ನಮ್ಮ ಕರ್ನಾಟಕ ಅಂದ್ಕೊಂಡ್ವಾ, ಸರಿನಾ? ಸೊ ಇಲ್ಲಿ ಏನು ಕಾಣ್ತದ ಅಂತ ಹೇಳಿದ್ವಿ ನಾವು? ಕರಾವಳಿ ತೀರ ಕಾಣ್ತದ ಅಂತ ಹೇಳ್ತಿದ್ವಿ ಅಲ್ವಾ? ಸೊ ಅವ್ರೇನು ಹೇಳ್ತಾ ಇದ್ದಾರೆ, ದಕ್ಷಿಣದಲ್ಲಿ ಅಗಲವಾಗಿದೆ ಅಂದರೆ ಈ ರೀತಿ ಥಿಕ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು ಕನ್ಸಿಡರ್. ಓಕೆ, ಈ ಥರ ಅರ್ಥ ಮಾಡ್ಕೋಬೇಕು ನೀವು, ಸರಿನಾ? ಸೊ ಇಲ್ಲೇನಾಗ್ತಾ ಇದೆ, ನೋಡಿ ಎಷ್ಟು ಚಿಕ್ಕದಾಗಿದೆ. ಸೊ ಕೆಳಗಡೆ ದಕ್ಷಿಣದಲ್ಲಿ ಬಂದರೆ ಏನಾಗ್ತಾ ಇದೆ? ಅಗಲವಾಗಿದೆ ಅಲ್ವಾ? ಸೊ ಇದು ದಕ್ಷಿಣದಲ್ಲಿ ಅಗಲವಾಗಿದ್ದು ಉತ್ತರದಲ್ಲಿ ಕಿರಿದಾಗಿದೆ. ಈ ಪಾಯಿಂಟನ್ನು ನೀವು ಅರ್ಥ ಮಾಡ್ಕೊಂಡಿರಬೇಕು. ನೆಕ್ಸ್ಟ್, ಇದು ಸಮುದ್ರದ ಮಟ್ಟದಿಂದ ಎರಡು ನೂರು ಮೀಟರ್ ಎತ್ತರವಾಗಿದೆ. ಇದನ್ನು ಕೆನರಾ ಎಂತಲೂ ಕರೆಯುತ್ತಾರೆ. ವೆರಿ ಇಂಪಾರ್ಟೆಂಟ್. ನಮ್ಮ ಕರ್ನಾಟಕದ ಕರಾವಳಿ ತೀರವನ್ನು ನಾವು ಕೆನರಾ ಅಂತೇಳಿ ಕೂಡ ಕರಿತೀವಿ. ನೆನ್ಪಿಟ್ಕೋಬೇಕು, ಕೇಳಬಹುದು. ನೆಕ್ಸ್ಟ್, ಈ ಕರಾವಳಿಯ ಉದ್ದಕ್ಕೂ ಅನೇಕ ಬಂದರುಗಳು ಕಂಡುಬರ್ತಾವೆ. ವೆರಿ ಇಂಪಾರ್ಟೆಂಟ್. ಕರ್ನಾಟಕದಲ್ಲಿ ನಮಗೆ ಇಂಪಾರ್ಟೆಂಟ್ ಆಗಿ ಬರೋದು ನವಮಂಗಳೂರು ಬಂದರು. ಕರ್ನಾಟಕದ ದೊಡ್ಡ ಬಂದರು ಅಂದರೂ ಕೂಡ ಇದನ್ನೇ ಆನ್ಸರ್ ಮಾಡಬೇಕು ನೀವು. ಯಾವುದು? ನವಮಂಗಳೂರು. ಅದ್ರ ಜೊತೆಗೆ ಮತ್ತೆ ಯಾವ ಬೀಚ್ಗಳನ್ನು, ದ್ವೀಪಗಳನ್ನು ನೋಡ್ತೀವಪ್ಪ ನಾವು ಕರಾವಳಿ ತೀರದಲ್ಲಿ? ಇಲ್ಲಿದೆ ನೋಡಿ ಅದರ ಲಿಸ್ಟು. ಮೊದಲೇದು ಮಂಗಳೂರು ಸಮೀಪದ ಉಲ್ಲಾಳ, ಸೋಮೇಶ್ವರ, ಪನಮ್ಮೂರು ಪ್ರಮುಖವಾಗಿರ್ತಕ್ಕಂಥ ಬೀಚ್ಗಳು ನಿಯರ್ ಟು ಮಂಗಳೂರು. ಲೈಕ್ವೈಸ್ ಉಡುಪಿಯ ಸಮೀಪ ಮಲ್ಪೆ ಮತ್ತು ಕಾರವಾರ, ಈ ಎರಡು ಎಲ್ಲಿದಾವ? ಉಡುಪಿ ಹತ್ತಿರ ಅದಾವ. ಹಾಗೆ ಹೊನ್ನಾವರದ ಸಮೀಪ ಮರವಂತೆ ಹಾಗೂ ಮುರುಡೇಶ್ವರ ಬೀಚ್. ಸೊ ಎರಡು ಕೂಡ ಹೊನ್ನಾವರ ಸಮೀಪ. ಹಾಗೆ ಗೋಕರ್ಣದಲ್ಲಿ ಓಂ ಬೀಚ್. ಸೊ ಇದೆಷ್ಟನ್ನು ನೀವು ನೆನಪಿಡಬೇಕಾಗ್ತದೆ, ಯಾಕಂದರೆ ಇದರ ಮೇಲೆ ಹೊಂದಿಸಿ ಬರೆಯಿರಿ ಅಂತ ಕೇಳಬಹುದು ನಿಮಗೆ ಪರೀಕ್ಷೆಯಲ್ಲಿ ಅಲ್ವಾ? ಸೊ ಎ ಅಂತ ಒಂದು ಲಿಸ್ಟ್ ಕೊಟ್ಬಿಟ್ಟು ಇಲ್ಲಿ ಕೊಟ್ಟಿರ್ತಾರೆ ಗೋಕರ್ಣ ಅಂತ ಹೇಳಿ ಅಲ್ವಾ? ಸೊ ಇಲ್ಲಿ ಬಿ ಅಂತ ಲಿಸ್ಟ್ ಕೊಟ್ಬಿಟ್ಟು ಎಲ್ಲೋ ಒಂದು ಕಡೆ ಓಂ ಬೀಚ್ ಅಂತ ಕೊಟ್ಟಿರ್ತಾರೆ. ಸೊ ಅಂಥ ಸಮಯದಲ್ಲಿ ನಿಮ್ಗೆ ಗೊತ್ತಾಗಬೇಕು ಗೋಕರ್ಣ, ಓಂ ಬೀಚ್. ಲೈಕ್ವೈಸ್ ಹೊನ್ನಾವರದಲ್ಲಿ ಮರು ಮರುವಂತೆ ಮರವಂತೆ ಹಾಗೆ ಮುರುಡೇಶ್ವರ ಅಂತ. ಸರಿನಾ? ಆದಷ್ಟು ಬೀಚ್ಗಳ ಬಗ್ಗೆ ಆಯಿತು. ನೆಕ್ಸ್ಟ್ ದ್ವೀಪಗಳು ಯಾವ್ಯಾವುದು ಇಲ್ಲಿದೆ ನೋಡಿ, ವೆರಿ ಇಂಪಾರ್ಟೆಂಟ್ ಇದು. ಮಲ್ಪೆ ಹತ್ತಿರದ ಸೆಂಟ್ ಮೇರಿಸ್ ದ್ವೀಪ. ಇದನ್ನು ಏನಂತ ಕರೀತಾರೆ? This is very important. ಇದನ್ನು ಕೋಕೋನಟ್ ದ್ವೀಪ ಅಂತೇಳಿ ಕರೀತಾರೆ. ಕೇಳಿದ್ದಾರೆ ಇದನ್ನು ನಮ್ಮ ಪಿ ಸಿ ಎಕ್ಸಾಮಲ್ಲಿ, ನೆನ್ಪಿಟ್ಕೊಳ್ಳಿ. ಸೆಂಟ್ ಮೇರಿಸ್ ದ್ವೀಪದ ಇನ್ನೊಂದು ಹೆಸರು ಏನಂತ ಕೇಳಿದಾರೆ? ಸೊ ಕೋಕೋನಟ್ ದ್ವೀಪ ಅಂತ ನಿಮಗೆ ನೆತ್ ನೆನಪಿರಬೇಕು. ಎಲ್ಲಿ ಕಂಡು ಬರ್ತದಪ್ಪ ಇದು? ಮಲ್ಪೆ ಹತ್ತಿರ, near to the Malpe. Next Karwar ಸಮೀಪ ಯಾವ ಬರ್ತವ ದ್ವೀಪಗಳು? ಅಂಜು ದ್ವೀಪ, ದೇವಗಡ, ಕಾಂಜಿಗುಡ್ಡ. ಸೊ ಈ ಮೂರು ದ್ವೀಪಗಳನ್ನ ನಾವು ಕಾರವಾರದಲ್ಲಿ ನೋಡ್ಬೋದು. ಸರಿನಾ? ಈ ಪರ್ಟಿಕ್ಯುಲರ್ ಸ್ಕ್ರೀನಲ್ಲಿ this is very important, ನೆನ್ಪಿಟ್ಕೊಳ್ಳಿ. ಸೆಂಟ್ ಮೇರಿಸ್ ದ್ವೀಪವನ್ನು ನಾವು ಕೋಕೋನಟ್ ಅಂತೇಳಿ ಕರಿತೀವಿ. ಯಾವ ಜಿಲ್ಲೆಗಳು ಕಂಡುಬರ್ತಾವೆ ಪ್ರಮುಖವಾಗಿ ಕರಾವಳಿ ಅಂತ ಬಂದಾಗ? ಇಲ್ಲಿದೆ ನೋಡಿ, ಕರಾವಳಿಯ ಜಿಲ್ಲೆಗಳು ಇವು ಮೂರು. ಯಾವ್ಯಾವುದು? ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ. ಇದನ್ನು ಪ್ರಶ್ನೆಯಾಗಿ ಕೇಳಬಹುದು, ಕೆಳಗೆ ಕೊಟ್ಟಿರುವವುಗಳಲ್ಲಿ ಯಾವುದು ಕರಾವಳಿಯ ಜಿಲ್ಲೆ ಅಲ್ಲ? Option A Uttara Kannada, option B Udupi, option C Dakshina Kannada, option D Bengaluru. ಅಥವಾ ಯಾವುದು ಬೆಂಗಳೂರು ಗ್ರಾಮಾಂತರ, ನಗರ ಅಥವಾ ವಿಜಯಪುರ ಹಿಂಗೆ ಕೊಡ್ತಾರೆ. ಅಂಥ ಸಮಯದಲ್ಲಿ ಗೊತ್ತಿರಬೇಕು, ಈ ಮೂರನ್ನು ಮಾತ್ರ ನಾವೇನಂತೇಳಿ ಕರಿತೀವಿ? ಕರಾವಳಿಯ ಜಿಲ್ಲೆಗಳು ಅಂತೇಳಿ ಕರಿತೀವಿ. ಈ ಕರಾವಳಿ ಜಿಲ್ಲೆಯಲ್ಲಿರ್ತಕ್ಕಂಥ ಜನರ ಪ್ರಮುಖ ಒಂದು ಉದ್ಯೋಗ ಏನಾಗಿರ್ತದ? ಕೃಷಿ ಅಥವಾ ಮೀನುಗಾರಿಕೆ ಅವರ ಪ್ರಮುಖ ಉದ್ಯೋಗ ಇದು. ನೆಕ್ಸ್ಟ್ ಇಲ್ಲಿ ಬೆಳೀತಕ್ಕಂಥ ಬೆಳೆಗಳು, ಇಂಪಾರ್ಟೆಂಟ್ ಬೆಳೆಗಳು ಯಾವುದು? ತೆಂಗು ಬೆಳೀತಾರ, ಅಡಿಕೆ ಬೆಳೀತಾರ, ಏಲಕ್ಕಿ ಬೆಳೀತಾರ. ಪ್ರಮುಖವಾಗಿ ಈ ಮೂರನ್ನು ನೀವು ನೆನಪಿಟ್ಕೋಬೇಕಾಗ್ತದ. ಸೊ ಇದಿಷ್ಟು ಮಾಹಿತಿ ಕರಾವಳಿಯ ಬಗ್ಗೆ ಆಯಿತು. ಕರಾವಳಿಯ ನಂತರ ಬರ್ತಕ್ಕಂಥದ್ದು ಮಲೆನಾಡು. ಮಲೆನಾಡು ಅಂದರೆ ಏನಪ್ಪ?
ನಮ್ಮ ರಾಜ್ಯದ ಪಶ್ಚಿಮ ಘಟ್ಟಗಳನ್ನು ನಾವು ಮಲೆನಾಡು ಅಂತೇಳಿ ಕರಿತೀವಿ. ಯಾವುದು? ನಮ್ಮ ರಾಜ್ಯದ ಪಶ್ಚಿಮ ಘಟ್ಟಗಳನ್ನು. ಇವಕ್ಕೆ ಇನ್ನೊಂದು ಹೆಸರು ಏನಿದೆ? ಸಹ್ಯಾದ್ರಿ ಅಂತ ಇದೆ. ಇದನ್ನು ಕೇಳ್ಬೋದು, ಪಶ್ಚಿಮ ಘಟ್ಟಗಳ ಅಥವಾ ಮಲೆನಾಡಿನ ಇನ್ನೊಂದು ಹೆಸರು ಏನಾಗಿರುತ್ತದೆ? ಇಂಪಾರ್ಟೆಂಟ್. ಅದಕ್ಕೆ ನಾವು ಸಹ್ಯಾದ್ರಿ ಅಂತ ಕೂಡ ಕರಿತೀವಿ. ನೆನಪುಳಿತದಲ್ಲ ನಿಮಗೆ ಈ ಪಾಯಿಂಟು? ಸೊ ಎಲ್ಲಿ ಕಂಡು ಬರ್ತದೆ ಅಂತ ಹೇಳಿದೆ ನಾನು ಪಶ್ಚಿಮ ಘಟ್ಟಗಳು? ಇಲ್ಲಿ ಫಾರ್ ಎಕ್ಸಾಂಪಲ್ ಇದು. ಓಕೆ, ಸೊ ಈ ಭಾಗವನ್ನು ನಾವೇನಂತ ಕರಿತೀವಿ? ಪಶ್ಚಿಮ ಘಟ್ಟ ಅಥವಾ ಮಲೆನಾಡು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಸ್ಲೈಡ್. ಇದು ಕರಾವಳಿಗೆ ಸಮಾನಾಂತರವಾಗಿದೆ. ಕರಾವಳಿ ಹೆಂಗಿದೆಯಲ್ಲ ಅದರ ಪ್ಯಾರಲಲ್ ಆಗಿ ನಮ್ಗೇನು ಕಂಡು ಬರ್ತದೆ? ಈ ಒಂದು ಮಲೆನಾಡು ಕಂಡು ಬರ್ತದೆ. ಸೊ ಆ ಪಾಯಿಂಟನ್ನು ಅವ್ರು ಇಲ್ಲಿ ಕೊಡ್ತಾ ಇದ್ದಾರೆ. ನಾ ಈ ಒಂದು ಡಯಾಗ್ರಾಮಲ್ಲಿ ಕೂಡ ಅದನ್ನೇ ನೋಡಿದ್ದೀವಲ್ಲ. ಸೊ ಇಲ್ಲಿ ಕಂಡುಬರೋದು ಕರಾವಳಿ, ಇಲ್ಲಿ ಕಂಡುಬರೋದು ಪಶ್ಚಿಮ ಘಟ್ಟಗಳು. ಸೊ ಕರಾವಳಿಗೆ ಸಮಾನಾಂತರವಾಗಿ ಮಲೆನಾಡು ಕಂಡುಬರುತ್ತದೆ. ನೆಕ್ಸ್ಟ್ ಪಾಯಿಂಟ್, ಪಶ್ಚಿಮ ಘಟ್ಟ ಕಡಿದಾದ ಇಳಿಜಾರಿನಿಂದಾಗಿದ್ದು ಪೂರ್ವದ ಕಡೆಗೆ ಹೋದಂತೆಲ್ಲ ಹಂತ ಹಂತವಾಗಿ ಇಳಿಜಾರಾಗಿದೆ. ಸೊ ಇದು ಪಶ್ಚಿಮ, ಇದು ಪೂರ್ವ ಅಂತ ಕನ್ಸಿಡರ್ ಮಾಡಿದಾಗ ಮಲೆನಾಡಿನಲ್ಲಿ ಇದು ಅತ್ಯಂತ ಕಡಿದಾಗಿದೆ, ಸ್ಟೀಪ್ ಆಗಿದೆ ಅಂತ. ಜೊತೆಗೆ ಪೂರ್ವಕ್ಕೆ ಹೋದಂತೆಲ್ಲ ಹಂತ ಹಂತವಾಗಿ ಇಳಿಜಾರಿನಿಂದ, ಅಂದರೆ ಸ್ಲೋಪಿಂದ ಈ ರೀತಿ ಸ್ಲೋಪ್, ಓಕೆ, ಆ ಥರನಾಗಿರ್ತಕ್ಕಂಥದ್ದನ್ನು ನಾವು ಮಲೆನಾಡಲ್ಲಿ ಕಾಣ್ತೀವಿ. ನೆಕ್ಸ್ಟ್, ಇದರ ಉದ್ದ ಎಷ್ಟದಪ್ಪ? ಆರುನೂರ ಐವತ್ತು ಕಿಲೋಮೀಟರ್. ಕರಾವಳಿಯ ಉದ್ದ ಎಷ್ಟು ನೋಡಿದ್ವಿ ನಾವು? ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಅಲ್ವಾ? ಸೊ ಅದರ ಅದೇ ಥರನಾಗಿ ಮಲೆನಾಡಿನ ಉದ್ದ ಬಂದ್ಬಿಟ್ಟು ಆರುನೂರ ಐವತ್ತು ಕಿಲೋಮೀಟರ್. ಇದು ಸಮುದ್ರ ಮಟ್ಟದಿಂದ ಒಂಬೈನೂರರಿಂದ ಹನ್ನೆರಡು ನೂರು ಮೀಟರ್ ಎತ್ತರವಾಗಿದೆ. ಇದು ಸಮುದ್ರ ಅಂದ್ಕೊಂಡ್ರೆ ಎಷ್ಟು ಎತ್ತರವಾಗಿದೆ ಅಂತೆ? ಫಾರ್ ಎಕ್ಸಾಂಪಲ್ ಇಲ್ಲಿ ಕಂಡುಬರ್ತದೆ ನಮ್ಮ ಈ ಒಂದು ಮಲೆನಾಡು, ಅಂದರೆ ಒಂಬೈನೂರರಿಂದ ಹನ್ನೆರಡು ನೂರು ಮೀಟರ್ ಎತ್ತರದಲ್ಲಿ ಕಂಡುಬರ್ತಕ್ಕಂಥದ್ದು ಈ ಪಶ್ಚಿಮ ಘಟ್ಟಗಳು. ನೆಕ್ಸ್ಟ್ ಪಾಯಿಂಟ್, ಇದು ಸೂಪರ್ ಇಂಪಾರ್ಟೆಂಟ್. ಅರಬ್ಬಿ ಸಮುದ್ರದಿಂದ ಬರುವ ಮಾರುತಗಳನ್ನು ತಡೆದು ಎರಡುನೂರು ಸೆಂಟಿಮೀಟರ್ಗಿಂತ ಅಧಿಕ ಮಳೆಯನ್ನು ಬರಿಸುತ್ತವೆ ಅಥವಾ ಸುರಿಸುತ್ತವೆ. ಸೊ ಪಶ್ಚಿಮ ಘಟ್ಟಗಳು ಏನು ಮಾಡ್ತಾವ? ಅತ್ಯಂತ ಎತ್ತರವಾಗಿರ್ತಕ್ಕಂಥವು ಅಲ್ವಾ? ಸೊ ಮಾರುತಗಳು ಬರಬೇಕಾದ ಸಮಯದಲ್ಲಿ ಅವೇನು ಮಾಡ್ತಾವ? ಮಳೆ ನೀರನ್ನು ತೆಗೆದುಕೊಂಡು ಬರ್ತಾ ಇರ್ತಾವ. ಅದಕ್ಕೋಸ್ಕರ ಸೊ ಬರುವಂಥ ಸಮಯದಲ್ಲಿ ಈ ಎತ್ತರವನ್ನು ಏರಲಿಕ್ಕೆ ಆಗಲಾರದೆ ಇಲ್ಲಿರ್ತಕ್ಕಂಥ ಪಶ್ಚಿಮ ಘಟ್ಟಗಳಿಗೆ ಟಚ್ ಆಗಿ ಅಲ್ಲೇ ಮಳೆಯನ್ನು ಸುರಿಸ್ತದ. ಓಕೆ, ಅರಬ್ಬಿ ಸಮುದ್ರದಿಂದ ಬರುವ ಮಾರುತಗಳು ತಡೆದು ಎರಡುನೂರು ಸೆಂಟಿಮೀಟರ್ಗಿಂತ ಅಧಿಕ ಮಳೆಯನ್ನು ಬರೋದನ್ನು ನಾವು ಈ ಮಲೆನಾಡಿನಲ್ಲಿ ಕಾಣ್ತೀವಿ. ಸರಿನಾ? ನೆಕ್ಸ್ಟ್, ನಮ್ಮ ರಾಜ್ಯದಲ್ಲಿರ್ತಕ್ಕಂಥದ್ದು ಅತ್ಯಂತ ಎತ್ತರದ ಪೀಕ್ ಯಾವುದು? Highest peak in Karnataka, that is Mullayanagiri. Very very important. P ಸಿಯಲ್ಲಿ ಸಿಕ್ಕಾಪಟ್ಟೆ ಸಲ ರಿಪೀಟ್ ಆಗಿ ಬಂದಿದೆ ಇದು. ಕರ್ನಾಟಕದ ಅತಿ ಎತ್ತರದ ಪ್ರದೇಶ ಯಾವುದು ಅಂತ ಹೇಳಿ. ಸೊ ನೆನಪಿಟ್ಕೊಳ್ಳಿ, ಮುಳ್ಳಯ್ಯನಗಿರಿ. ಎಷ್ಟು ಎತ್ತರದ ಇದು? ಒಂದು ಸಾವಿರದ ಒಂಬೈನೂರ ಹದಿಮೂರು ಮೀಟರ್ ಎತ್ತರವಾಗಿರ್ತಕ್ಕಂಥದ್ದು. ಎರಡನ್ನೂ ನೆನಪಿಟ್ಕೋಬೇಕು. ಹೆಸರು ಕೇಳಿದರೆ ಮುಳ್ಳಯ್ಯನಗಿರಿ ಅಂತ ನೆನಪಿಟ್ಕೊಳ್ಳಿ, ಎತ್ತರ ಕೇಳಿದರೂ ಕೂಡ ಒಂದು ಸಾವಿರದ ಒಂಬೈನೂರ ಹದಿಮೂರು ಮೀಟರ್ ಅಂತ ಅದನ್ನು ಕೂಡ ನೀವು ನೆನಪಿಟ್ಕೋಬೇಕು.
ಸ್ನೇಹಿತರೆ, ಇನ್ನೂ ಏನಾದರೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರನಾಗಿರ್ತಕ್ಕಂಥ ಅಪ್ಕಮಿಂಗ್ ಎಕ್ಸಾಮ್ಗೆ ಯೂಸ್ಫುಲ್ ಆಗಿರ್ತಕ್ಕಂಥ ವೀಡಿಯೋಗಳನ್ನು ನಿಮಗೆ ಕೊಡ್ತಾ ಹೋಗ್ತಾ ಇರ್ತೀನಿ, ಸರಿನಾ? So please subscribe. Next slide. So ನಮ್ಮ ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ಘಾಟ್ಗಳನ್ನು ನೋಡೋಣ. ಎಕ್ಸಾಮ್ ದೃಷ್ಟಿಯಿಂದ ತುಂಬ important. P C, P S I, F D A, S D A ಎಲ್ಲ ಎಕ್ಸಾಮ್ಸ್ಗಳಲ್ಲಿ ಇದನ್ನು ರಿಪೀಟೆಡ್ ಆಗಿ ಕೇಳಿರೋದನ್ನು ನೋಡ್ತೀವಿ. ಸೊ ಅದಕ್ಕೋಸ್ಕರ ಈ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ಪ್ರತಿಯೊಂದು ಮಾಹಿತಿಯನ್ನು ನೀವು ನೆನ್ಪಿಟ್ಕೋಬೇಕು. ಸೊ ಮೊದಲೇದಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ನಾವು ಚಾರ್ಮುಡಿ ಘಾಟ್. ಸೊ ಇದು ಯಾವ್ಯಾವುದರ ನಡುವೆ ಕಂಡುಬರ್ತದ ಚಾರ್ಮುಡಿ ಘಾಟ್? ಮಂಗಳೂರು, ಚಿಕ್ಕಮಗಳೂರು. ಸೊ ಇಲ್ಲಿ ನೋಡ್ತಾ ಇದ್ದಾರೆ ಮಂಗಳೂರು ಕಾಣ್ತಾ ಇದೆ, ಇಲ್ಲಿ ಮಂಗಳೂರು ಕಾಣ್ತಾ ಇದೆ. ಸೊ ನೀವು ಒಂದು ವರ್ಡನ್ನು ನೆನಪಿಟ್ರೆ ಸಾಕು, that is ಮಚ್ಚ. ಓಕೆ, ಫ್ರೆಂಡ್ಸನ್ನು ಕರಿಬೇಕಂತ ಸಮಯದಲ್ಲಿ ಅಂತೀವಲ್ಲ ನಾವು ಮಚ್ಚ ಬಾ ಇಲ್ಲಿ ಅಂತ ಹೇಳಿ. ಸೊ ಮ ಅಂದರೆ ಮಂಗಳೂರು ಅಥವಾ ಚಿಕ್ಕಮಗಳೂರು, ಚ ಅಂದರೆ ಚಾರ್ಮುಡಿ ಘಾಟ್. ಸೊ ಮಚ್ಚ ಅಂತ ಪದ ನೆನಪಿದ್ರೆ ಸಾಕು, ನಿಮಗೆ ಈಸಿಲಿಯಾಗಿ ಐಡೆಂಟಿಫೈ ಮಾಡ್ಬೋದು. ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂದರೆ ಕೆಲವೊಂದಿಷ್ಟು ಜನ ಕನ್ಫ್ಯೂಷನ್ ಮಾಡ್ಕೋತಾರೆ. ಚಾರ್ಮುಡಿ ಘಾಟಿಗೆ ಮತ್ತೆ ಬೇರೆ ಯಾವುದೋ ಹಾಕಿಬಿಡ್ತಾರೆ. ಫಾರ್ ಎಕ್ಸಾಂಪಲ್ ಶಿವಮೊಗ್ಗ ಉಡುಪಿನೋ ಅಥವಾ ಶಿವಮೊಗ್ಗ ಕುಂದಾಪುರನೋ, ಆ ರೀತಿ ಆಗಬಾರ್ದು, ನೆನ್ಪಿಟ್ಕೋಬೇಕು ನೀವು. ಮಚ್ಚ ಅನ್ನೋ ಒಂದು ಪದವನ್ನು ನೆನ್ಪಿಟ್ರೆ ಸಾಕು, ಫಸ್ಟ್ ಕಂಪ್ಲೀಟಾಗಿ ಕ್ಲಿಯರ್ ಆಗ್ತದೆ. ನೆಕ್ಸ್ಟ್ ಶಿರಾಡಿ ಘಾಟ್ ಎಲ್ಲಿ ಕಂಡು ಬರ್ತದ? ಇನ್ ಬಿಟ್ವೀನ್ ಸಕಲೇಶ್ಪುರ ಹಾಗೆ ಮಂಗಳೂರು. ಸಕಲೇಶ್ಪುರ, ಮಂಗಳೂರು. ಆಗುಂಬೆ ಘಾಟ್ ಅಂತ ಬಂದಾಗ ಶಿವಮೊಗ್ಗ ಮತ್ತು ಉಡುಪಿ. ಹುಲಿಕಲ್ ಘಾಟ್ ಅಂತ ಬಂದಾಗ ಶಿವಮೊಗ್ಗ ಮತ್ತು ಕುಂದಾಪುರ. ಸೊ ಈ ನಾಲ್ಕು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಮರಿಲೇಬಾರ್ದು, ಕಂಪಲ್ಸರಿಯಾಗಿ ನೀವು ನೆನ್ಪಿಟ್ಕೋಬೇಕಾಗ್ತದೆ. ನೆಕ್ಸ್ಟ್ ಮತ್ತು ಮಲೆನಾಡು ಬಗ್ಗೆ ಏನು ನೋಡ್ಬೋದಪ್ಪ ಇಂಪಾರ್ಟೆಂಟ್ ಮಾಹಿತಿಯನ್ನು? ಮಲೆನಾಡು ಅಂದಾಕ್ಷಣ ಗೊತ್ತಾಯಿತು, ಇಲ್ಲಿ ಕಂಟಿನ್ಯೂಸ್ ಮಳೆ ಆಗ್ತಾ ಇರ್ತದೆ ಯಾವಾಗಲೂ. ಯಾಕಂದರೆ ಅರಬ್ಬಿ ಸಮುದ್ರದಿಂದ ಬರ್ತಕ್ಕಂಥ ಮಾರುತಗಳು ಅಲ್ಲಿ ತಡೆಯಲ್ಪಟ್ಟು ಮಳೆಯನ್ನು ಸುರಿಸ್ತಾ ಇರ್ತದೆ. ಜಾಸ್ತಿ ಮಳೆ ಆಗ್ತಾ ಇತ್ತಂದರೆ ಅಲ್ಲಿ ಎಂಥ ಅರ ಅರಣ್ಯವನ್ನು ನೋಡ್ತೀವಿ ನಾವು? ನಿತ್ಯ ಹರಿದ್ವರ್ಣ ಕಾಡುಗಳು. ಯಾವುದು? ನಿತ್ಯ ಹರಿದ್ವರ್ಣ ಕಾಡುಗಳು ಅಲ್ವಾ? ಮಲೆನಾಡಿನಲ್ಲಿ ಯಾವಾಗಲೂ ಮಳೆ ಆಗುವುದರಿಂದ ಇಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳನ್ನು ಕಾಣಬಹುದು. ನಿತ್ಯ ಹರಿದ್ವರ್ಣ ಕಾಡು ಅಂದರೆ ಹೆಂಗಿರ್ತದೆ? ಅಲ್ಲಿರ್ತಕ್ಕಂಥ ಮರಗಳು ಬಹಳ ಎತ್ತರವಾಗಿರ್ತವ. ಸೂರ್ಯನ ಕಿರಣಗಳು ಭೂಮಿಯನ್ನು ತಲುಪಲಾರದಷ್ಟು ಗಡುಚಾಗಿ ಬೆಳೆದಿರ್ತಕ್ಕಂಥ ಮರಗಳು ಅಲ್ಲಿ ಕಂಡುಬರ್ತವೆ ನಮಗೆ ಈ ಒಂದು ಸಹ್ಯಾದ್ರಿ ಅಥವಾ ಪಶ್ಚಿಮ ಘಟ್ಟಗಳು ಅಥವಾ ಮಲೆನಾಡಿನಲ್ಲಿ, ಸರಿನಾ? ಇದ್ರ ಜೊತೆಗೆ ಈ ಮಲೆನಾಡು ಅಂತಕ್ಕಂಥದ್ದು ಹಲವಾರು ನದಿಗಳ ಉಗಮ ಸ್ಥಾನ ಕೂಡ ಆಗಿದೆ ಅಲ್ವಾ? ಹಲವಾರು ನದಿಗಳು ಹುಟ್ಟಿಕೊಂಡಿರ್ತಕ್ಕಂಥದ್ದು, ಒರಿಜಿನ್ ಆಗಿರ್ತಕ್ಕಂಥದ್ದು ಇದೇ ಒಂದು ವೆಸ್ಟರ್ನ್ ಘಾಟ್ಸ್ ಅಥವಾ ಪಶ್ಚಿಮ ಘಟ್ಟಗಳಲ್ಲಿ ಆಗಿರೋದನ್ನು ಕೂಡ ನಾವು ನೋಡ್ತೀವಿ. ನೆಕ್ಸ್ಟ್ ಪಾಯಿಂಟ್, ಕೊಡಗು ಜಿಲ್ಲೆ ತುಂಬ ತಂಪಾಗಿ ಕಂಡುಬರ್ತದೆ. ಅದಕ್ಕೋಸ್ಕರ ಇದನ್ನು ನಾವು ಕರ್ನಾಟಕದ ಕಾಶ್ಮೀರ ಅಂತ ಕೂಡ ಕರಿತೀವಿ. ಕಾಶ್ಮೀರದಲ್ಲಿ ಯಾವಾಗಲೂ ಏನಾಗಿರ್ತದೆ? ತಂಪಾಗೇ ಇರ್ತದೆ. ಯಾಕಂದರೆ ಅಲ್ಲಿ ಹಿಮಾಲಯ ಇರೋದನ್ನು ಕೂಡ ನಾವು ನೋಡಿದ್ದೀವಿ. ಅದಕ್ಕೋಸ್ಕರ ಅದೇ ರೀತಿ ತಂಪಾಗಿರುವ ವಾತಾವರಣ ಕೂಡ ನಾವು ಕೊಡಗಿನಲ್ಲೂ ಕೂಡ ನೋಡ್ತೀವಿ. ಹಾಗಾಗಿ ಕನ್ನಡ ಕರ್ನಾಟಕದ ಕಾಶ್ಮೀರ ಅಂತ ಕೂಡ ಹೆಸರು ಬಂದಿರೋದು. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್, ಇದನ್ನು ಪಿ ಸಿ ಎಕ್ಸಾಮಲ್ಲಿ ಕೇಳಿದಾರೆ. ಯಾವುದಂತ ನೋಡಿದರೆ ಕಿತ್ತಳೆಯ ನಾಡು ಯಾವುದು ಅಂತ ಕೇಳಿದ್ದಾರೆ ಪಿ ಸಿ ಎಕ್ಸಾಮಲ್ಲಿ. ಕಿತ್ತಳೆಯ ನಾಡು ಕೊಡಗು. ಈ ಪಾಯಿಂಟನ್ನು ಕೂಡ ನೀವು ನೆನಪಿಟ್ಕೋಬೇಕು, ಎಕ್ಸಾಮಲ್ಲಿ ಕೇಳೋ ಚಾನ್ಸಸ್ ಇರ್ತದೆ ಅಲ್ವಾ? ಸೊ ಇದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಸ್ನೇಹಿತರೆ, ನಾನು ಮುಂಚೆನೇ ಹೇಳಿರುವ ಹಾಗೆ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋನ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿದೆ, ನೋಡ್ಬೋದು ನೀವು. ಬಸವಣ್ಣನ ಬಗ್ಗೆ ಆಗಿರ್ಬೋದು, ದುರ್ಗಶಿವನ ಬಗ್ಗೆ ಆಗಿರ್ಬೋದು, ಚಾವುಂಡರಾಯ, ಎಲ್ಲವುದರ ಬಗ್ಗೆ ಸ್ಲೈಡನ್ನು ಕ್ರಿಯೇಟ್ ಮಾಡಿ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಕೂಡ ಮಾಡಿ ರೆಕಾರ್ಡಿಂಗ್ ಕಂಪ್ಲೀಟ್ ಆಗಿದೆ. ಇನ್ನೇನಿದ್ರು ಸ್ವಲ್ಪ ಎಡಿಟಿಂಗ್ ಇದೆ, ಅದ್ರ ಜೊತೆಗೆ ಆಲ್ಮೋಸ್ಟ್ ಇನ್ನೊಂದು ಟೂ ತ್ರೀ ವೀಕ್ಸಲ್ಲಿ ನಾನು ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ. ಸೊ ಆ ವಿಡಿಯೋನೂ ಕೂಡ ನೀವು ಕಂಪ್ಲೀಟಾಗಿ ನೋಡಿ. ನಿಮ್ಮ ಅಪ್ಕಮಿಂಗ್ ಪಿ ಡಿ ಒ ಹಾಗೆ ವಿಲೇಜ್ ಅಕೌಂಟ್ ಎಕ್ಸಾಮ್ಸ್ಗಳಿಗೆ ತುಂಬ ಉಪಯುಕ್ತ ಆಗಿರ್ತಕ್ಕಂಥ ಮಾಹಿತಿ ಅದಾಗಿರ್ತದೆ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಅದನ್ನು ರೀಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ಸೊ ಆದಷ್ಟು ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಆ ವಿಡಿಯೋಗಳನ್ನು ಶೇರ್ ಮಾಡಿ. ಅದರಿಂದ ನನ್ನ ಚಾನಲು ಕೂಡ ಜಾಸ್ತಿ ಜನರಿಗೆ ರೀಚ್ ಆಗ್ತದೆ, ಅವರು ಕೂಡ ಅದರ ಲಾಭವನ್ನು ಪಡೆದುಕೊಳ್ತಾರೆ. ಸರಿನಾ? Coming back to this topic, ಮತ್ತೇನು ಕೊಟ್ಟಿದ್ದೀವಿ? ಕರ್ನಾಟಕದ ಹೆಬ್ಬಾಗಿಲು ಅಂತೇಳಿ ಯಾವುದು ಕರೀತಾರೆ ಕೇಳ್ಬೋದು, ನೆನ್ಪಿಟ್ಟುಕೊಳ್ಳಿ. ನವಮಂಗಳೂರನ್ನು ಕರ್ನಾಟಕದ ಹೆಬ್ಬಾಗಿಲು ಅಂತೇಳಿ ಕರೀತಾರೆ. ನೆಕ್ಸ್ಟ್, ಸೆಂಟ್ ಮೇರೀಸ್ ದ್ವೀಪವನ್ನು ತೊನ್ಸೆಪಾರ್ ದ್ವೀಪ ಅಂತ ಕೂಡ ಕರೀತಾರೆ. ಇದು ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಕೇಳ್ತಾರೆ ಇದನ್ನು. ಸೊ ನೆನ್ಪಿಟ್ಕೋಬೇಕು. ಹಾಗೆ ಈ ಪಾಯಿಂಟ್ ಇಂಪಾರ್ಟೆಂಟ್, ಇದನ್ನು ಎಫ್ ಡಿ ಎದಲ್ಲಿ ಕೇಳಿದ್ದಾರೆ, ನೆನ್ಪಿಟ್ಕೋಬೇಕು, ಸೂಪರ್ ಇಂಪಾರ್ಟೆಂಟ್. ಏನಂತ? ಫಿಜನ್ ಐಲ್ಯಾಂಡ್ ಯಾವುದು ಅಂತ ಕೇಳಿದ್ದಾರೆ. Pigeon Island is nothing but ನಮ್ಮ ನೇತ್ರಾಣಿನೇ ಆಗಿರ್ತದೆ. ಯಾಕೆ? ಇಲ್ಲಿದೆ ನೋಡಿ, ನೇತ್ರಾಣಿ ದ್ವೀಪದಲ್ಲಿ ಪಾರಿವಾಳಗಳು ಅಧಿಕವಾಗಿ ಕಂಡುಬರೋದರಿಂದ ಇದಕ್ಕೆ ಪಿಜನ್ ಐಲ್ಯಾಂಡ್ ಅಂತ ಕೂಡ ಕರೀತಾರೆ. ಸೊ ನೆನ್ಪಿಟ್ಕೊಳ್ಳಿ, ಎಫ್ ಡಿ ಎದಲ್ಲಿ ಕೇಳಿರೋ ಪ್ರಶ್ನೆ ಇದು, ಫಿಜನ್ ಐಲ್ಯಾಂಡ್ ಯಾವುದು ಅಂತ ಹೇಳಿ. ನೆಕ್ಸ್ಟ್ ಹೋಗೋಣ. ಸೊ ಇಲ್ಲಿ ತನಕ ನಮಗೆ ಕರಾವಳಿ ಕವರ್ ಆಯಿತು, ಹಾಗೆ ಮಲೆನಾಡು ಕವರ್ ಆಯಿತು. ಮುಂದೆ ಬರೋದು ಯಾವುದು? That is ಬಯಲು ಸೀಮೆ. ಬಯಲು ಸೀಮೆಯಲ್ಲಿ ಪ್ರಮುಖವಾಗಿ ಕಂಡುಬರೋ ನದಿಗಳು ಯಾವುದು? ಇಲ್ಲಿದೆ ನೋಡಿ, ಕೃಷ್ಣ, ತುಂಗಭದ್ರಾ, ಕಾವೇರಿ. ಈ ಮೂರು ನದಿಗಳು ಅತಿ ವಿಸ್ತಾರವಾಗಿ ಹರಿದಿರೋದನ್ನು ನೋಡ್ತೀವಿ ನಾವು ಕರ್ನಾಟಕದ ಬಯಲು ಸೀಮೆ ಅಂತ ಬಂದಾಗ. ಪ್ರಮುಖವಾಗಿ ಬಯಲು ಸೀಮೆಯನ್ನು ಎರಡು ವಿಭಾಗಗಳನ್ನು ಮಾಡ್ತೀವಿ, ಒಂದು ಉತ್ತರದ ಬಯಲು ಸೀಮೆ, ಇನ್ನೊಂದು ದಕ್ಷಿಣದ ಬಯಲು ಸೀಮೆ. ಸೊ ಸರಿಸುಮಾರು ಎಷ್ಟು ಎತ್ತರದಲ್ಲಿ ಕಂಡುಬರ್ತದಪ್ಪ ಈ ಬಯಲು ಸೀಮೆ? ನಾಲ್ಕುನೂರ ಒಂಬತ್ತು ಮೀಟರಿಂದ ಆರುನೂರ ಐವತ್ತು ಮೀಟರ್ ತನಕ ಎತ್ತರವಾಗಿರೋದನ್ನು ಈ ಬಯಲು ಸೀಮೆಯಲ್ಲಿ ನೋಡ್ತೀವಿ. ಸೊ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊದಲೇ ಹೆಡ್ಡಿಂಗ್ ಉತ್ತರದ ಬಯಲು ಸೀಮೆ. ಈ ಉತ್ತರದ ಬಯಲು ಸೀಮೆಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದ ಬ್ಲ್ಯಾಕ್ ಸಾಯಿಲ್, ಕಪ್ಪು ಮಣ್ಣು ಕಂಡುಬರೋದನ್ನು ನೋಡ್ತೀವಿ. ಸೊ ಉತ್ತರದ ಬಯಲು ಸೀಮೆ ಅಂದರೆ ಯಾವುದು? ನಾನು ಮುಂಚೆನೇ ಹೇಳಿರಂಗೆ ಇದು ಕರ್ನಾಟಕ ಮ್ಯಾಪ್ ಅಂದ್ಕೊಂಡ್ರೆ ಇಲ್ಲಿ ಬರೋದು ಕರಾವಳಿ, ಇಲ್ಲಿ ಬರೋದು ಪಶ್ಚಿಮ ಘಟ್ಟಗಳು ಅಥವಾ ನಮ್ಮ ಮಲೆನಾಡು. ಸೊ ರಿಮೈನಿಂಗ್ ಇದೇನಿದೆಯಲ್ಲ ಇದೆಲ್ಲವನ್ನು ನಾವು ಬಯಲು ಸೀಮೆ ಅಂತೇಳಿ ಕರಿತೀವಿ. ಈ ಬಯಲು ಸೀಮೆಯಲ್ಲಿ ಪರ್ಟಿಕ್ಯುಲರ್ಲಿ ಈ ಮೇಲ್ಗಡೆ ಕಾಣೋದನ್ನು ಉತ್ತರದ ಬಯಲು ಸೀಮೆ, ಕೆಳಗಡೆ ಕಾಣೋದನ್ನು ದಕ್ಷಿಣದ ಬಯಲು ಸೀಮೆ ಅಲ್ವಾ? ಸೊ ಈ ಉತ್ತರದ ಬಯಲು ಸೀಮೆಯಲ್ಲಿ ಏನು ಜಾಸ್ತಿ ಸಿಗ್ತದ ಅಂತ ಕಪ್ಪು ಮಣ್ಣು, that is black soil ಜಾಸ್ತಿ ಸಿಗ್ತದ ಅಂತೇಳಿ ಕರೀತಾರೆ. ಇದೇ ಒಂದು ಕಪ್ಪು ಮಣ್ಣನ್ನು ಏನಂತೇಳಿ ಕರಿತೀವಿ ನಾವು? ಎರೆ ಮಣ್ಣು ಅಂತ ಕೂಡ ಕರಿತೀವಿ. ಅದರ ಜೊತೆಗೆ ರೇಗೂರು ಮಣ್ಣು ಅಂತ ಕೂಡ ಕರಿತೀವಿ. ಆ ಪಾಯಿಂಟನ್ನು ಕೂಡ ನೀವು ನೆನಪಿಟ್ಕೋಬೇಕಾಗ್ತದ. ಈ ಒಂದು ಉತ್ತರದ ಬಯಲು ಸೀಮೆಯಲ್ಲಿ ಕಂಡುಬರುವ ಪ್ರಮುಖ ಬೆಟ್ಟ ಗುಡ್ಡಗಳು ಯಾವುದಂತ ನೋಡಿದರೆ ಇಲ್ಲಿದೆ ನೋಡಿ, ನರಗುಂದ ಬೆಟ್ಟ, ಪರಸ್ಗಢ ಗುಡ್ಡ, ಇಳಕಲ್ ಗುಡ್ಡ. ಓಕೆ, ಪ್ರಮುಖವಾಗಿ ಇಲ್ಲಿ ಕಂಡುಬರ್ತಕ್ಕಂಥವು. ಜೊತೆಗೆ ಫಾಲ್ಸ್ ಯಾವ್ಯಾವ ಕಂಡುಬರ್ತದ? ಛಾಯಾ ಭಗವತಿ, ಗೋಕಾಕ್ ಫಾಲ್ಸ್, ಸ್ವಗಲ, ಪ್ರಮುಖವಾಗಿ ಈ ಮೂರು ಜಲಪಾತಗಳು. ಓಕೆ, ಸೊ ನಾವು ಇವತ್ತೇನು ಸ್ಟಡಿ ಮಾಡ್ತಾ ಇದ್ದೀವಲ್ಲ, this is as for the Ninth social science subject related ಆಗಿರ್ತಕ್ಕಂಥದ್ದು, ಸರಿನಾ? ನೆಕ್ಸ್ಟ್, ಉತ್ತರದ ಬಯಲು ಸೀಮೆಯಲ್ಲಿ ಅಧಿಕ ಉಷ್ಣಾಂಶ, ಯಾವಾಗಲೂ ಟೆಂಪರೇಚರ್ ಜಾಸ್ತಿ ಇರೋದನ್ನು ನೋಡ್ತೀವಿ, ಅಧಿಕವಾಗಿರ್ತದೆ. ಅದಕ್ಕೋಸ್ಕರ ಇದನ್ನು ನಾವು ಬಿಸಿಲಿನ ನಾಡು ಅಂತ ಕೂಡ ಕರಿತೀವಿ. ಇಂಪಾರ್ಟೆಂಟ್, ಬಿಸಿಲಿನ ನಾಡು ಯಾಕೆ? ಯಾವಾಗಲೂ ಟೆಂಪರೇಚರ್ ಅಧಿಕವಾಗಿರೋ ಸಲುವಾಗಿ. ಇಲ್ಲಿ ಬೆಳೀತಕ್ಕಂಥ ಬೆಳೆಗಳು ಯಾವುದು? ಜೋಳ ಬೆಳೀತಾರೆ, ಶೇಂಗಾ ಬೆಳೀತಾರೆ, ಸಜ್ಜೆ ಬೆಳೀತಾರೆ, ಬೇರೆ ಬೆಳೆಗಳನ್ನು ಬೆಳೀತಾರೆ. ಜೊತೆಗೆ ಅಧಿಕ ಪ್ರಮಾಣದಲ್ಲಿ ಬೆಳೀತಕ್ಕಂಥವು ಇವಾಗಿರ್ತವೆ. ನೆಕ್ಸ್ಟ್ ಹೋಗೋಣ, that is ದಕ್ಷಿಣದ ಬಯಲು ಸೀಮೆ. ಉತ್ತರದ ಬಯಲು ಸೀಮೆ ಕಂಪ್ಲೀಟ್ ಆಯಿತು, ಇವಾಗ ದಕ್ಷಿಣದ ಬಯಲು ಸೀಮೆ. ಇದು ಎಲ್ಲಿಂದ ಆರಂಭಗೊಳ್ತದ? ಉತ್ತರದಲ್ಲಿ ತುಂಗಭದ್ರಾ ನದಿಯಿಂದ ದಕ್ಷಿಣದಲ್ಲಿ ಚಾಮರಾಜನಗರದವರೆಗೆ ವಿಸ್ತರಿಸಿದೆ. ಓಕೆ, ಸೊ ಇಲ್ಲಿ ಕಂಡುಬರ್ತಕ್ಕಂಥದ್ದು ತುಂಗಭದ್ರಾ ನದಿ. ಈ ತುಂಗಭದ್ರಾ ನದಿಯಿಂದ ಚಾಮರಾಜನಗರ ತನಕ ನಾವೇನು ನೋಡ್ತೀವಿ? ದಕ್ಷಿಣದ ಬಯಲು ಸೀಮೆ ಇರೋದನ್ನು ನೋಡ್ತೀವಿ. ಉತ್ತರದ ಬಯಲು ಸೀಮೆಯಲ್ಲಿ ಜಾಸ್ತಿ ಕಪ್ಪು ಮಣ್ಣು ಕಂಡು ಬರ್ತಾ ಇತ್ತು. ಅದೇ ರೀತಿಯಾಗಿ ದಕ್ಷಿಣ ಅಂತ ಬಂದಾಗ ಇಲ್ಲಿ ನಮಗೆ ಜಾಸ್ತಿ ಕೆಂಪು ಮಣ್ಣು ಕಂಡು ಬರ್ತದೆ, red soil. Red soil red ಯಾಕಾಗಿರ್ತದೆ? ನನ್ನ ಪ್ರೀವಿಯಸ್ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಿರ್ತದೆ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ. Why the red soil is in red colour? Okay, next point, ಇದು ಇಂಪಾರ್ಟೆಂಟ್ ಆಗ್ತದೆ, ಒಂದು ವಾಕ್ಯದಲ್ಲಿ ಕೊಟ್ಟು ಕೇಳಬಹುದು. ಇದು ಉತ್ತರದ ಮೈದಾನಕ್ಕಿಂತ ಎತ್ತರವಾಗಿದೆ. ಏನಂತ? ಉತ್ತರದ ಮೈದಾನಕ್ಕೆ ಕಂಪೇರ್ ಮಾಡಿದಾಗ ದಕ್ಷಿಣ ಮೈದಾನ ಎತ್ತರವಾಗಿರೋದನ್ನು ನೋಡ್ತೀವಿ. ನೆಕ್ಸ್ಟ್ ಇಲ್ಲಿರೋದು ವೆರಿ ವೆರಿ ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಕೇಳಿದಾರ. ಏನಂತ ಕೇಳಿದಾರ? ತುಮಕೂರು ಜಿಲ್ಲೆಯ ಮಧುಗಿರಿ ಬೆಟ್ಟವು ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಏಕಶಿಲಾ ಬೆಟ್ಟ. ಅತ್ಯಂತ ದೊಡ್ಡ ಏಕಶಿಲಾ ಬೆಟ್ಟ ಯಾವುದಂತ ಕೇಳಿದ್ದಾರೆ ಎಕ್ಸಾಮಲ್ಲಿ, ರಿಪೀಟೆಡ್ ಆಗಿ ಕೇಳ್ತಾರೆ, ಇದನ್ನು ನೆನ್ಪಿಟ್ಕೊಳ್ಳಿ. ಇದು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂಥ ಮಧುಗಿರಿ ಬೆಟ್ಟ, ಒಂದೇ ಕಲ್ಲಿನಲ್ಲಿ ಇರ್ತಕ್ಕಂಥದ್ದು, ದೊಡ್ಡ ಏಕಶಿಲಾ ಅಲ್ವಾ? ಏಕಶಿಲಾ ಮೀನಿಂಗ್ ಅದಲ್ವಾ, ಒಂದೇ ಶಿಲೆ ಅಂತ. ಅಂದರೆ ಒಂದೇ ಒಂದು ದೊಡ್ಡ ಕಲ್ಲು ಬಂಡೆ ಕಲ್ಲಿನಿಂದ ನಿರ್ಮಾಣಗೊಂಡಿರ್ತಕ್ಕಂಥದ್ದು ಈ ಮಧುಗಿರಿ ಬೆಟ್ಟ. ಏನಂತ ವಿಶೇಷತೆ ಇದ್ರದ್ದು? ಏಷ್ಯಾ ಖಂಡದಲ್ಲಿಯೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ. ನೆಕ್ಸ್ಟ್ ಹೋಗೋಣ, ದಕ್ಷಿಣ ಬಯಲು ಸೀಮೆಯಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ಬೆಟ್ಟಗಳು. ಮೈಸೂರಿನಲ್ಲಿ ಕಂಡುಬರೋದು ಯಾವುದಂತ ನೋಡಿದರೆ ಚಾಮುಂಡಿ ಬೆಟ್ಟ ಆಗಿರ್ತದೆ. ಹಾಗೆ ಚಾಮರಾಜನಗರದಲ್ಲಿ ಬಿಳಿಗಿರಿ ರಂಗನ ಬೆಟ್ಟ, that is B R Hills ಅಂತ ಕರೀತಾರೆ ಶಾರ್ಟ್ ಫಾರ್ಮಲ್ಲಿ, ಬಿ ಆರ್ ಹಿಲ್ಸ್. ಆಮೇಲೆ ಮಲೆ ಮಹದೇಶ್ವರ ಬೆಟ್ಟ, ಗೋಪಾಲಸ್ವಾಮಿ ಬೆಟ್ಟ. ಹಾಗೆ ಮಂಡ್ಯ ಅಂತ ಬಂದಾಗ Adichunchanagiri, Adi Chunchanagiri. Next Ballapura, that is Chikkaballapur. So ಇಲ್ಲಿ ಕೂಡ ಹಲವಾರು ಪ್ಲೇಸ್ಗಳಿರೋದನ್ನು ನೋಡ್ತೀವಿ ನಾವು. Nandigiri Dhama, okay, one of the best place for the Bangaloreans. So ಇಲ್ಲಿ ವೀಕೆಂಡ್ ಬಂತು ಅಂದ ತಕ್ಷಣ ಏನು ಮಾಡ್ತಾರೆ, ಬೆಂಗಳೂರಲ್ಲಿರ್ತಕ್ಕಂಥ ಜನರು ಈ ನಂದಿ ಬೆಟ್ಟಕ್ಕೆ ಹೋಗ್ತಾರೆ. It is very beautiful also. ಹಾಗೆ ಚಿಕ್ಕಬಳ್ಳಾಪುರದಲ್ಲಿ ಮತ್ತೆ ಒಂದು ಕಂಡುಬರ್ತಕ್ಕಂಥದ್ದು ಚೆನ್ನಕೇಶವ ಬೆಟ್ಟ, ಹಾಗೆ ಕವಲೇದುರ್ಗ, ಸ್ಕಂದಗಿರಿ. ಸ್ಕಂದಗಿರಿ ಕೂಡ ತುಂಬಾ ಚೆನ್ನಾಗಿರ್ತಕ್ಕಂಥ ಪ್ಲೇಸ್ ಆಗಿರ್ತದೆ. ಸೊ ಇವು ಪ್ರಮುಖವಾಗಿ ಚಿಕ್ಕಬಳ್ಳಾಪುರದಲ್ಲಿ ಕಂಡುಬರ್ತಕ್ಕಂಥವಾಗಿದ್ದಾವೆ. ನೆಕ್ಸ್ಟ್ ದಕ್ಷಿಣದ ಬಯಲು ಸೀಮೆಯಲ್ಲಿ ಯಾವೆಲ್ಲ ಬೆಳೆಗಳನ್ನು ಬೆಳಿಬೋದು? ರಾಗಿ, ಭತ್ತ, ಹಿಪ್ಪು ನೇರಳೆ, ಶೇಂಗಾ. ಹಿಪ್ಪು ನೇರಳೆ ನಮ್ಮ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಜಾಸ್ತಿ ಬೆಳೀತಾರ? Okay, let me know this answer in comment section. ಇದನ್ನು ಪಿ ಸಿಯಲ್ಲಿ ಕೇಳಿದಾರೆ, ಹಿಪ್ಪು ನೇರಳೆಯನ್ನು ಅಧಿಕವಾಗಿ ಬೆಳೆಯುವ ಜಿಲ್ಲೆ ಯಾವುದು ಅಂತ ಹೇಳಿ. ಓಕೆ, ಸೊ ಯಾರಿಗೆಲ್ಲ ಈ ಪ್ರಶ್ನೆಗೆ ಉತ್ತರ ಗೊತ್ತಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಿಪ್ಪು ನೇರಳೆ ಹೈಯೆಸ್ಟ್ ಗ್ರೋಯಿಂಗ್.
ಸರಿನಾ? ನೆಕ್ಸ್ಟ್ ಇಲ್ಲೊಂದು ಪ್ರಶ್ನೆ ಅದ, ಈ ಪ್ರಶ್ನೆಯನ್ನು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡೋಣ. ಇಲ್ಲಿ ಅ ಅಂತಕ್ಕಂಥದ್ರಲ್ಲಿ ಏನು ಕೊಟ್ಟಿದ್ದಾರೆ ಅವರು? ಜೋಗ ಜಲಪಾತ, ಓಂ ಬೀಚ್, ನಂದಿಗಿರಿಧಾಮ, ಏಕಶಿಲಾ ಬೆಟ್ಟ, ಬಿಸಿಲಿನ ನಾಡು. ಸೊ ಇಷ್ಟೊತ್ತು ಏನು ಸ್ಟಡಿ ಮಾಡಿದ್ದೀವಲ್ಲ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆನಾಗಿದೆ. ಹೋಪ್ ನಿಮಗೆಲ್ಲ ಈಸಿ ಆಗ್ತದೆ ಆನ್ಸರ್ ಮಾಡಲಿಕ್ಕೆ. ಆದಲ್ಲಿ ಏನಿದೆ, it is like A B ಅಂತ ಅರ್ಥ ಮಾಡ್ಕೋಬೇಕು ನೀವು. ಇಲ್ಲೇನಿದೆ, ಮಂಗಳೂರು, ಉತ್ತರದ ಮೈದಾನ, ಶರಾವತಿ, ಗೋಕರ್ಣ, ಚಿಕ್ಕಬಳ್ಳಾಪುರ, ಮಧುಗಿರಿ ಬೆಟ್ಟ. ಸೊ ಜಸ್ಟ್ ಒಂದು ಎರಡು ಸ್ಲೈಡ್ ಹಿಂದ್ಗಡೆ ನೋಡಿದ್ದೀವಿ, ಏಕಶಿಲಾ ಬೆಟ್ಟ ಎಲ್ಲಿ ಕಂಡು ಬರ್ತದೆ ಅಂತ ನೋಡಿದ್ವಿ ನಾವು, ತುಮಕೂರು ಜಿಲ್ಲೆಯ ಮಧುಗಿರಿಯಲ್ಲಿ. ಸೊ ನಾಲ್ಕು ಎದಕ್ಕೆ ಸರಿ ಆಗ್ತದೆ? ಎಫ್. ಓಕೆ, ನಾಲ್ಕು ಎದಕ್ಕೆ ಸರಿ ಆಗ್ತದೆ? ಎಫ್ಗೆ ಸರಿ ಆಗ್ತದೆ. ನೆಕ್ಸ್ಟ್, ಬಿಸಿಲಿನ ನಾಡು ಯಾವುದು ಅಂದರೆ ನಮ್ಮ ಉತ್ತರದ ಮೈದಾನವನ್ನು ನಾವು ಬಿಸಿಲಿನ ನಾಡು ಅಂತ ಕರಿತೀವಿ. ಎಲ್ಲಿದೆ ಇದು? ಬಿ. ಸೊ ಐದಕ್ಕೆ B is the right answer. Next, Om beach ಎಲ್ಲಿ ನೋಡಿದ್ವಿ ನಾವು ಬೀಚ್ಗಳ ಬಗ್ಗೆ ಅಧ್ಯಯನ ಮಾಡಬೇಕಂತ ಸಮಯದಲ್ಲಿ? ಗೋಕರ್ಣದಲ್ಲಿ. ಸೊ ಟೂಗೆ ಡಿ ಆಗ್ತದೆ. ಹಾಗೆ ನೆಕ್ಸ್ಟ್, ಜೋಗ ಜಲಪಾತ ಯಾವ ನದಿಗೆ ಸೃಷ್ಟಿಯಾಗ್ತದೆ ಇದು? ಇದು ಬಂದ್ಬಿಟ್ಟು ಶರಾವತಿ ನದಿಗೆ ಸೃಷ್ಟಿಯಾಗ್ತದೆ. So one equals to C C. Okay, ಒಂದು ಗೊತ್ತಾಯಿತು, ಎರಡು ಗೊತ್ತಾಯಿತು, ನಾಲ್ಕು, ಐದು. ಮೂರನೇದಾಗಿ ಉಳಿದಿರೋದು ಯಾವುದು? That is Nandigiridhama. Nandi ಬೆಟ್ಟದ ಬಗ್ಗೆ ಅದನ್ನು ಕೂಡ ಇವಾಗಲೇ ಅಧ್ಯಯನ ಮಾಡಿದ್ದೀವಲ್ಲ, ಎಲ್ಲಿ ಕಂಡು ಬರ್ತದೆ ಅಂತ ಹೇಳಿದೆ ನಾನು ಅದನ್ನು, ಚಿಕ್ಕಬಳ್ಳಾಪುರ ಅಲ್ವಾ? ಸೊ ಮೂರನೇ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಇ. ಓಕೆ, ಹೊಂದಿಸಿ ಬರೆಯಿರಿ. ಸೊ ಈ ರೀತಿಯಾಗಿ ಕೂಡ ನಿಮಗೆ ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ ಮ್ಯಾಚ್ the ಫಾಲೋಯಿಂಗಲ್ಲಿ. ಸೊ ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಿರಬೇಕು ಯಾವ ಒಂದು ಪ್ರದೇಶದಲ್ಲಿ ಏನು ಜಾಸ್ತಿ ಸಿಗ್ತದೆ ಅಥವಾ ಏನು ಕಡಿಮೆ ಸಿಗ್ತದೆ, ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ. ಸೊ ಇಂಥ ಮಾಹಿತಿಗಳನ್ನು ನೀವು ನೆನ್ಪಿಟ್ಕೋಬೇಕು. ಸೊ ಇದಿಷ್ಟು ಮಾಹಿತಿ ನಮ್ಮ ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳ ಬಗ್ಗೆ ಆಯಿತು. Hope you guys enjoyed the class. Thank you so much for watching and kindly subscribe. Bye for now.